ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು do or die news ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಈ ಕಾರ್ಯಕ್ರಮಕ್ಕೆ ಸ್ಫೂರ್ತಿ ಕೂಡ ಅವರು, ಯಾಕಂದ್ರೆ ಒಂದೇ ಒಂದು ಫೋನ್ ಕಾಲಿಗೆ ಬಂದಿದ್ದಾರೆ. ಅವ್ರು ಮತ್ತೊಂದ್ಸತಿ ಜೋರಾಗಿ ಚಪ್ಪಾಳೆಯಿಂದ ಅವ್ರಿಗೆ ಸ್ವಾಗತ ಮಾಡ್ತಾ ಇದ್ವಿ.
ಎಲ್ಲರಿಗೆ ಜೈ ಭೀಮ್. ಎಲ್ಲ ಬಸವನಾಡಿನ ಹನ್ನೆರಡನೇ ಶತಮಾನದ ಶರಣರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ನಾವು ಈ ಜಾತಿವಾದಿಗಳ ಸೇವಕರಲ್ಲ, ನಾವು ಈ ಜಾತಿವಾದಿಗಳ ಸೇವಕರಲ್ಲ, ಈ ದೇಶವನ್ನು ಕಟ್ಟಿ ಬೆಳೆಸಿದಂತ ಮೂಲ ನಿವಾಸಿಗಳು, ಈ ಭಾರತ ದೇಶದ ವಾರಸುದಾರರೆಂಬ ಮಾತನ್ನು ಹೇಳಿದಂತ ಪರಮ ಪೂಜ್ಯ ಬೋಧಿಸತ್ವ, ಈ ಭಾರತ ದೇಶದ ಹಣೆ ಬರವನ್ನೇ ಮರುಸೃಷ್ಟಿ ಮಾಡಿದಂತ ಜನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಗುಲಾಮನಾಗಿ ನಾಯಿಯಂತೆ ನೂರು ವರ್ಷ ಬಾಳುವುದಕ್ಕಿಂತ, ಗುಲಾಮನಾಗಿ ನಾಯಿಯಂತೆ ನೂರು ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ ರಾಜನಿಗೆ ಒಂದೇ ದಿನ ಬಾಳು ಎಂದು ಹೇಳಿದಂತ ಸಂತ ಮಹಾಂತ, ಕನ್ನಡದ ಕಂದ, ಬ್ರಿಟಿಷರ ಗಂಡ ಹಜರತ್ ಟಿಪ್ಪು ಸುಲ್ತಾನ್ ಅನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇಂದು ಬಾಗಲಕೋಟೆ ಪಟ್ಟಣದಲ್ಲಿ ಭಾರತ್ ಭೀಮ್ ಸೇನೆಯ ಜಿಲ್ಲಾ ಪದಾಧಿಕಾರಿಗಳ ಸಭೆ ಹಾಗೂ ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಮಾಡು ಇಲ್ಲವೇ ಮಡಿ ಡಿ ಡಿ ಕನ್ನಡ ನ್ಯೂಸ್ ಚಾನೆಲ್ನ ಯೂಟ್ಯೂಬ್ ಚಾನೆಲ್ನ ಉದ್ಘಾಟನೆ ಸಮಾರಂಭ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು, ಅದೇ ತೆರನಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ಭಾರತ ಭೀಮ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರು ಆದಂತಹ ಸಹೋದರ ದಿನೇಶ್ ಅವರೇ, ಅದೇ ತೆರನಾಗಿ ಭಾರತ ಭೀಮ್ ಸೇನೆಯ ಎಲ್ಲ ಗೌರವಾನ್ವಿತ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಈ ಒಂದು ಭೀಮ್ ಸೇನೆಯ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಆದಂತ ಆತ್ಮೀಯರು ಆದಂತ ನನ್ನ ಸೋದರರು ಆದಂತ ಜಾವೇದ್ ಮನಿಯಾರ್ ಅವರೇ ಹಾಗೂ ಇನ್ನೊಬ್ಬ ಆತ್ಮೀಯ ಸೋದರರು ಆದಂತ ಬಾಗಲಕೋಟೆ ಉತ್ತರ ಕರ್ನಾಟಕದ ಉಸ್ತುವಾರಿಗಳು ಮತ್ತು ಒಂಬತ್ತು ಜಿಲ್ಲೆಗಳ ಉಸ್ತುವಾರಿಗಳು ಆದಂತ ಚಲನಚಿತ್ರ ನಟರು ಜೂನಿಯರ್ ಉಪೇಂದ್ರ ಎಂದೇ ಖ್ಯಾತಿಯಾದಂತ ನನ್ನ ಆತ್ಮೀಯರಾದಂತ ಆರ್ ಡಿ ಬಾಬು ಅವರು ಹಾಗೂ ಅವರಿವರೆನ್ನದೇ ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂತ ಯಾವತ್ತೂ ಗೌರವಾನ್ವಿತ ಬಂಧುಗಳೇ ಹಾಗೂ ನನ್ನೆಲ್ಲ ಯುವ ಮಿತ್ರರು, ಅರ್ಥಪೂರ್ಣವಾದಂತ ಕಾರ್ಯಕ್ರಮ, ಚಿಕ್ಕದಾದ್ರೂ ಕೂಡ ಚೊಕ್ಕದಾದಂತ ಕಾರ್ಯಕ್ರಮ, ಯಾಕಂದ್ರೆ ಸಮಾವೇಶ ಅಲ್ಲ, ಪೂರ್ಣವಾದಂತ, ಯಾಕೆಂದ್ರೆ ಇದೊಂದು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವಾಗಿದ್ದು ಇಷ್ಟೊಂದು ದೂರದ ಬೆಂಗಳೂರಿನಿಂದ ಎಲ್ಲ ರಾಜ್ಯದ ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದು ಬಹಳ ಸಂತೋಷದ ವಿಷಯ.
ನಮ್ಗೆ ಖುಷಿ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ಸಂಘಟನೆಗಳು ಮುನ್ನಡೆಯುವುದಾಗಲಿ, ಸಂಘಟನೆಗಳು ಹುಟ್ಟುವುದಾಗಲಿ, ಸಂಘಟನೆಗಳು ಬಲಪಡಿಸಿಕೊಳ್ಳೋದಾಗಲಿ ಬಹಳ ಸಂತೋಷದ ವಿಷಯ. ಯಾಕೆಂದ್ರೆ ಈ ಭಾರತ ದೇಶದಲ್ಲಿ ಈ ಭಾರತ ದೇಶದಲ್ಲಿ ಸಂಘಟಿತರಾಗುವುದು ಅಷ್ಟೇ ಅವಶ್ಯಕತೆ, ಎಷ್ಟು ಅವಶ್ಯಕತೆ ಅದೆಯೋ ಸಂಘಟನೆಗಳನ್ನು ಮಾಡುವುದು ಕೂಡ ಅಷ್ಟೇ ಅವಶ್ಯಕತೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ನೀವು ಸಂಘಟಿತರಾಗ್ರಿ, ನೀವು ಸಂಘಟಿತರಾಗ್ರಿ. ಯಾಕೆ ಸಂಘಟಿತರಾಗಿ ಅಂತ ಹೇಳಿದ್ರು? ನೀವು ಯಾಕೆ ಸಂಘಟಿತರಾಗ್ರಿ ಅಂತ ಹೇಳಿದ್ರು? ಯಾಕೆ ಕೇವಲ ಒಂದು ಆದೇಶ ಪತ್ರಕ್ಕಾಗಿಯೋ ಅಥವಾ ಏನೋ ಒಂದು ಪದಾಧಿಕಾರಿ ನಿಮ್ಮೊಂದು ಹುದ್ದೆಗಾಗಿಯೋ ನೀವೊಬ್ಬ ಲೀಡರ್ ಆಗ್ಲಿಕ್ಕೋ ಯಾಕೆ ಸಂಘಟಿತರಾಗಂತ ಹೇಳಿದ್ರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಸಂಘಟಿತರಾಗ್ರಿ ಅಂತ ಹೇಳಿದ್ರಪ್ಪ ಅಂತಂದ್ರೆ, ಈ ಭಾರತ ದೇಶದಲ್ಲಿರುವಂತ ತುಳಿತಕ್ಕೊಳಪಟ್ಟಂತ ಯಾವುದೇ ಜಾತಿಯ ಜನಾಂಗ ಇರ್ಬೋದು, ತುಳಿತಕ್ಕೊಳಪಟ್ಟಂತ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನ್ಯಾಯ ಕೊಡಿಸುವ ಸಲುವಾಗಿ, ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ನ್ಯಾಯ ಕೊಡಿಸುವ ಸಲುವಾಗಿ ನೀವು ಸಂಘಟಿತರಾಗ್ರಿ ಅಂತ ಹೇಳಿದ್ರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಇವತ್ತು ದೇಶದಲ್ಲಿ ಸಾಕಷ್ಟು ಸಂಘಟನೆಗಳನ್ನು ನೋಡ್ತಾ ಇದ್ದೀವಿ ನಾವು. ಇವತ್ತು ರೈತ ಪರ, ಕನ್ನಡ ಪರ, ಜನಪರ ಇಂಥ ಸಾಕಷ್ಟು ಸಂಘಟನೆಗಳನ್ನು ನೋಡ್ತಾ ಇದ್ದೀವಿ. ಯಾವುದೇ ಸಂಘಟನೆಗಳಾಗಿರಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಅಡಿಯಲ್ಲೇ ಕೆಲಸ ಮಾಡ್ತೀವಿ ವಿನಾ ಸಂವಿಧಾನ ಬಿಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಅದಕ್ಕಾಗಿ ಹೇಳೋದು ನಾವು ಸಂವಿಧಾನಾತ್ಮಕವಾಗಿ ಕೆಲಸ ಮಾಡೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗ ಅಂತ ಹೇಳೋದು. ಸಂವಿಧಾನ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಗ್ತಾನೆ ಸೋದರ ಆರ್ ಡಿ ಬಾಬು ಅವರು ಹೇಳ್ತಾ ಇದ್ರು, ಯಾವುದೇ ಧರ್ಮ ಗ್ರಂಥಗಳು ನಿಮ್ಮ ನಿಮ್ಮ ಮನೆಯಲ್ಲಿ ಇರಬಹುದು, ಬೈಬಲ್ ಕ್ರಿಶ್ಚಿಯನ್ರ ಮನೆಯಲ್ಲಿ ಇರ್ಬೋದು, ಕುರಾನು ಮುಸಲ್ಮಾನರ ಮನೆಯಲ್ಲಿ ಇರ್ಬೋದು, ಪೀಠಿಕೆಗಳು ಯಾವುದು ಬೌದ್ಧರ ಮನೆಯಲ್ಲಿ ಇರ್ಬೋದು, ಇವತ್ತು ಭಗವದ್ಗೀತೆ ಹಿಂದೂಗಳ ಮನೆಯಲ್ಲಿರ್ಬೋದು. ಆದರೆ ಭಾರತೀಯರು ಅಂತ ಬಂದಾಗ ಎಲ್ಲರ ಧರ್ಮ ಗ್ರಂಥ ಅದು ಸಂವಿಧಾನ ಮಾತ್ರ ಆಗಿರುತ್ತೆ ಅಂತೆ. ಅಂತ ಒಂದು ಮಾರ್ಗದಲ್ಲಿ ಯಾರೇ ಕೂಡ ಇವತ್ತು ಈ ಭಾರತ ದೇಶದಲ್ಲಿ ಸಜೀವ ಮತ್ತು ನಿರ್ಜೀವ ವಸ್ತುಗಳು, ಸಜೀವ ಮತ್ತು ನಿರ್ಜೀವ ವಸ್ತುಗಳು ಇವತ್ತೇನಾದ್ರೂ ಉಸಿರಾಡ್ತಾವಪ್ಪ ಅಂತಂದ್ರೆ ಅದು ಸಂವಿಧಾನದ ಮೇಲೆ.
ಸಂವಿಧಾನ ಈ ಭಾರತ ದೇಶದಲ್ಲಿ ಇರದೇ ಇದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತ ದೇಶದಲ್ಲಿ ಹುಟ್ಟದೇ ಇದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀದೇ ಇದ್ರೆ, ನಾವ್ಯಾರು ಕೂಡ ಮನುಷ್ಯರು ಮನುಷ್ಯರ ತರ ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ನಾವ್ಯಾರು ಕೂಡ ಮನುಷ್ಯರು ಮನುಷ್ಯರ ತರ ಇರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಸಹಸ್ರಾರು ವರ್ಷಗಳ ಕಾಲ ಈ ದಲಿತರನ್ನು, ದಲಿತರನ್ನು, ಹಿಂದುಳಿದವರನ್ನು, ಅಲ್ಪಸಂಖ್ಯಾತರನ್ನು ಶೋಷಣೆ ಮಾಡಿಕೊಂಡಂತ ಬಂದಂತ ಜನ ಸಂವಿಧಾನ ಬಂದಂದ್ರ ಇವತ್ತು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂಡ್ಬೇಕಾಗಿದೆ. ಸಂವಿಧಾನ ಇಲ್ಲದೆ ಇದ್ರೆ, ಸಂವಿಧಾನ ಇಲ್ಲದೆ ಇದ್ದಾಗ ನಮ್ಮ ಮೇಲೆ ಎಷ್ಟೊಂದು ಶೋಷಣೆಗಳಾಗ್ತಾ ಇತ್ತು. ಈ ಜನರ ಮೇಲೆ ಇನ್ನೂ ಕೂಡ ಇಷ್ಟೊಂದು ಸಂಘಟನೆಗಳು ಬೆಳೀತಾ ಇವೆ. ಸಂವಿಧಾನ ಪ್ರಬಲವಾದ ಒಂದು ಸುಭದ್ರವಾದ ಸಂವಿಧಾನ ಇದೆ. ಆದ್ರೂ ಕೂಡ ಇವತ್ತು ಕೂಡ ಇವತ್ತು ಅಸ್ಪೃಶ್ಯತೆ ಆಚರಣೆ ಇನ್ನೂ ನಿಂತಿಲ್ಲ. ಇನ್ನೂ ಕೂಡ ಅಸ್ಪೃಶ್ಯತೆ ಆಚರಣೆ ಜೀವಂತವಾಗಿದೆ. ಇವತ್ತು ಅಸ್ಪೃಶ್ಯತೆ ಆಚರಣೆ ಅನ್ನೋದು ಇವತ್ತು ಒಂದು ದೊಡ್ಡ ರೋಗವಾಗಿದೆ. ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೀವಿ, ನಾವು ಬಹಳ ನಮಗೆ ಅಹಿಂದ ಸರ್ಕಾರ ಬಂದ್ಬಿಡ್ತು, ನಮಗೆ ಬೇರೆ ಬೇರೆ ಸಂಘ, ನಾವು ಇವತ್ತು ನಮ್ಮ ಸಂವಿಧಾನ ಬಂದಿದೆ, ನಮಗೆ ನ್ಯಾಯ ಸಿಕ್ಕಿದೆ. ನಾನು ಇವತ್ತು ಬಹಳ ದುಃಖದಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇನ್ನೂ ಕೂಡ ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಇನ್ನೂ ಕೂಡ ಅಸ್ಪೃಶ್ಯತೆ ಆಚರಣೆ ನಿಂತಿಲ್ಲ, ಇನ್ನೂ ಕೂಡ ಅಲ್ಪಸಂಖ್ಯಾತರ ಮೇಲೆ, ಹಿಂದುಳಿದ ಹಿಂದುಳಿದವರ ಮೇಲೆ ದೌರ್ಜನ್ಯ ನಿಂತಿಲ್ಲ. ಏನ್ ಯಾರಾದ್ರೂ ಏ ಇಲ್ಲ ನಿಂತಿದೆ ಅಂತ ಒಂದು ನನಗೆ ಹೇಳ್ಬಿಡಿ. ಇವತ್ತು ಈ ಎಲ್ಲ ನ್ಯೂನ್ಯತೆಗಳನ್ನು ಹೊಡೆದೋಡಿಸುವ ಸಲುವಾಗಿ, ಈ ಎಲ್ಲ ನ್ಯೂನ್ಯತೆಗಳನ್ನು ಹೊಡೆದೋಡಿಸುವ ಸಲುವಾಗಿ ಇವತ್ತು ಭಾರತ ಭೀಮ್ ಸೇನೆ ಅಂತ ಸಂಘಟನೆಗಳು ಅವಶ್ಯಕತೆ ಇದೆ. ಇವತ್ತು ಅಲ್ಪಸಂಖ್ಯಾತರ ಮೇಲೆ ಆಗುವಂತ ದೌರ್ಜನ್ಯಗಳು, ಹಿಂದುಳಿದವರ ಮೇಲೆ ಆಗುವಂತ ದೌರ್ಜನ್ಯಗಳು, ಇವತ್ತು ಅಸ್ಪೃಶ್ಯರ ಮೇಲೆ ಆಗುವಂತ ದೌರ್ಜನ್ಯಗಳು, ಮಹಿಳೆಯರ ಮೇಲೆ ಆಗುವಂತ ದೌರ್ಜನ್ಯಗಳು, ರೈತರ ಮೇಲೆ ಆಗುವಂತ ದೌರ್ಜನ್ಯಗಳು, ಕೂಲಿ ಕಾರ್ಮಿಕರ ಮೇಲೆ ಆಗುವಂತ ದೌರ್ಜನ್ಯಗಳು, ಈ ಎಲ್ಲರ ಮೇಲೆ ಆಗುವಂತ ದೌರ್ಜನ್ಯಗಳನ್ನು ನಿಲ್ಲಿಸಲಿಕ್ಕೆ, ಸಂವಿಧಾನವನ್ನು ಸಂವಿಧಾನಾತ್ಮಕವಾಗಿ ಸಂಘಟನೆಯನ್ನು ಕಟ್ಟಲಿಕ್ಕೆ, ಸಂವಿಧಾನವನ್ನು ಪ್ರತಿಯೊಂದು ಜನರಿಗೆ ಮುಟ್ಟಿಸ್ಲಿಕ್ಕೆ ಇವತ್ತು ಭಾರತ ಭೀಮಸೇನೆ ಅಂತ ಸಂಘಟನೆಗಳ ಅವಶ್ಯಕತೆ ಇದೆ ಅಂತ ಸಂದರ್ಭದಲ್ಲಿ. ಯಾಕೆಂದ್ರೆ ಅಸ್ಪೃಶ್ಯತೆ ಅನ್ನೋದು ಹೆಂಗಾಗ್ಬಿಟ್ಟಿದಪ್ಪ ಅಂತಂದ್ರೆ ಅದೊಂದು ಆಚರಣೆ ಅಲ್ಲ. ನಾವೆಲ್ಲ ತಿಳ್ಕೊಂಡ್ಬಿಟ್ಟಿದೀವಿ ಅಧ್ಯಕ್ಷರೇ, ನಾವೇನ್ ತಿಳ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಅಸ್ಪೃಶ್ಯತೆ ಅಂದ್ರೆ ಆಚರಣೆ. ಅಸ್ಪೃಶ್ಯತೆ ಆಚರಣೆ ಅಲ್ಲ, ಅಸ್ಪೃಶ್ಯತೆ ಅನ್ನೋದು ಆಲೋಚನೆ. ಎಲ್ಲಿವರೆಗೆ ಈ ದೇಶದಲ್ಲಿ, ಎಲ್ಲಿವರೆಗೆ ಈ ಈ ರಾಜ್ಯದಲ್ಲಿ, ಎಲ್ಲಿವರೆಗೆ ಈ ಜಿಲ್ಲೆಯಲ್ಲಿ ಕೊಳಕು ಮನಸ್ಥಿತಿ ಇರುವಂತ ಜನರ ಆಲೋಚನೆ ಬದಲಾವಣೆ ಆಗೋದಿಲ್ವೋ ಅಲ್ಲಿವರೆಗೆ ಅಸ್ಪೃಶ್ಯತೆ ಬದಲಾವಣೆ ಆಗೋದಿಲ್ಲ.
ನಾವು ಅರ್ಥ ಮಾಡ್ಕೋಬೇಕು. ನಾವೆಲ್ಲರೂ ಕೂಡ ಸಂಘಟಿತರು. ಮೊದಲು ಆಲೋಚನೆ ಬದಲಾವಣೆ ಮಾಡುವ ನಿಟ್ಟಿನಲ್ಲಿ ನಾವಿವತ್ತು ಕೆಲಸ ಮಾಡಬೇಕಾಗಿದೆ. ನಾವೆಲ್ಲ ಸಂಘಟನೆಯ ಪದಾಧಿಕಾರಿಗಳು, ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಬದಲಾವಣೆ ಮಾಡಬೇಕು. ಏನ್ ಮಾಡ್ಬೇಕು ಆಲೋಚನೆ ಬದಲಾವಣೆ? ಹೆಂಗ್ ಮಾಡ್ಬೇಕು ಆಲೋಚನೆ ಬದಲಾವಣೆ? ಹೆಂಗೆ ಆಲೋಚನೆ ಬದಲಾವಣೆ ಮಾಡ್ಬೇಕಂದ್ರೆ, ಈ ಭಾರತ ಭೀಮಸೇನೆಯ ಕಾರ್ಯಕರ್ತರು, ಪದಾಧಿಕಾರಿಗಳು, ನಾವು ಪ್ರತಿಯೊಬ್ಬರು ಕೂಡ ಗಲ್ಲಿ ಗಲ್ಲಿಗಳಲ್ಲಿ ಸಂವಿಧಾನದ ಒಂದು ವಿಚಾರಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವುದರ ಮುಖಾಂತರ, ಪ್ರತಿಯೊಬ್ಬರಿಗೆ ಮುಟ್ಟಿಸುವುದರ ಮುಖಾಂತರ ನಾವು ಜನಜಾಗೃತಿ ಮೂಡಿಸುವಂತ ಕೆಲಸ ಮಾಡಬೇಕು. ನಾವು ಎಲ್ಲಿವರೆಗೆ ಜನಜಾಗೃತಿ ಮೂಡಿಸುವಂತ ಕೆಲಸ ಮಾಡೋದಿಲ್ವೋ ಅಲ್ಲಿವರೆಗೆ ನಾವು ನಮ್ಮ ಆಲೋಚನೆಗಳನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರಿಗಿರುವಂತ ಒಂದು ಮುನ್ನಾಲೋಚನೆ, ಅವರ ಒಂದು ವಿಚಾರಗಳು ಯಾವ ರೀತಿ ಇದ್ದವಪ್ಪ ಅಂತಂದ್ರೆ, ಅವರು ಈ ಭಾರತ ದೇಶ ಯಾವ ರೀತಿ ನಡೆಸಬೇಕು, ಇಲ್ಲಿ ನಿರ್ಜೀವ ಮತ್ತು ಸಜೀವ ವಸ್ತುಗಳು ಯಾವ ರೀತಿಯಲ್ಲಿ ಇರಬೇಕು, ಕಾನೂನಾತ್ಮಕವಾಗಿ ಇರಬೇಕು ಅನ್ನೋದು ಆವಾಗಲೇ ಮನಗಂಡು ನಮ್ಗೆ ಒಳ್ಳೆ ಸಂವಿಧಾನವನ್ನು ಬರೆದು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಆ ಸಂವಿಧಾನವನ್ನು ಪ್ರತಿಯೊಬ್ಬರು ಕೂಡ ಇವತ್ತು ಭಾರತ ಭೀಮಸೇನೆ ಸಂಘಟನೆಯವರು ಪ್ರತಿಯೊಬ್ಬರಿಗೆ ಮುಟ್ಟಿಸುವುದರ ಮುಖಾಂತರ ತುಳಿತಕ್ಕೊಳಪಟ್ಟಂತ ಜನರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದಾಗ ಮಾತ್ರ ನಾವು ಸಂಘಟನೆ ಮಾಡಲಿಕ್ಕೂ ಸ್ವಾರ್ಥಕ ಆಗತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಇಲ್ಲಿ ನನಗೆ ಬಹಳ ಖುಷಿ ಅನಿಸ್ತದೆ. ನನಗೆ ಪ್ರತಿ ಬಾರಿನೂ ಇಡೀ ರಾಜ್ಯದಲ್ಲಿ, ಯಾಕೆಂದ್ರೆ ನಾನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಇಡೀ ರಾಜ್ಯ ಸುತ್ತಾ ಇದ್ದೀನಿ. ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಏನಪ್ಪಾ ಅಂತಂದ್ರೆ, ಈಗ ತಾನೇ ನನ್ನ ರಾಮನಗರದ ಸೋದರರು ಹೇಳಿದ್ರು, ನಾವು ದಲಿತರು ಮುಸಲ್ಮಾನರು ಒಂದಾದ್ರೆ, ಕಾಂಬಿನೇಷನ್ ಆದ್ರೆ ನಾವು ಈ ರಾಜ್ಯ ಆಳಬಹುದು, ದೇಶ ಆಳಬಹುದು ಅನ್ನೋದು. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸಾಗಿತ್ತು. ನಾವೇನು ಹೊಸದ್ ಮಾಡ್ಬೇಕಾಗಂತ ಇಲ್ಲ, ಅವರ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾಕು, ಈ ದೇಶ ಆಳಬಹುದು. ಅವ್ರು ಮೊದಲೇ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋಟಿನಾಗ ತಂದು ಕೊಟ್ಟಿದ್ದು ನಮಗೆ ಮಾರಾಟ ಮಾಡ್ಕೊಳಿಕ್ಕಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋಟಿನಾಗ ತಂದು ಕೊಟ್ಟು ಹೇಳಿದ್ರು, ನಾನು ಹೋಟಿನಾಗ ಬಹಳ ಕಷ್ಟಪಟ್ಟು ತಂದಿದ್ದೀನಿ, ಬಹಳ ಕಷ್ಟಪಟ್ಟು ಹೋಟಿನಾಗ ತಂದು ಕೊಟ್ಟಿದ್ದೀನಿ, ಹಿಂದೆ ನಿಮ್ಮ ಮನೆಯ ಗೋಡೆಗಳ ಮೇಲೆ ಬರ್ಕೊಳ್ರಿ, ಈ ದೇಶ ಆಳುವಂತವ್ರು ನೀವು ಅಂತ ಹೇಳೋದು. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ, ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ, ನಮ್ಮ ಓಟುಗಳನ್ನು ಒಂದು ಕ್ವಾರ್ಟರ್ಗೋ, ಒಂದು ಸೀರೆಗೆ, ಒಂದು ಕುಪ್ಪಸಕ್ಕೋ, ಒಂದು ಬಿರಿಯಾನಿಗೋ ಮಾರಾಟ ಮಾಡಿ ಇವತ್ತು ಯಾರಿಗೋ ಒಯ್ದು ಸಿಂಹಾಸನದ ಗದ್ದೆ ಮೇಲೆ ಕೂಡಿಸಿ ನಾವು ಕೆಳಗೆ ನಿಂತು ಚಪ್ಪಾಳೆ ಹೊಡಿತಾ, ಬಹುಪರಾಕ್ ಅನ್ನುತ್ತಾ, ಜಯಘೋಷಣೆ ಕೂಗುತ್ತಾ ನಾವು ಮತ್ತೆ ನಮ್ಮ ಕೆಲಸಗಳಿಗೆ ಒಂದು ಮನವಿಯನ್ನು ತಗೊಂಡು, ಒಂದು ಪತ್ರವನ್ನು ತಗೊಂಡು ಮತ್ತೆ ಅವರ ಹತ್ರ ಹೋಗಿ ನಿಲ್ಲುವಂತ ಕೆಲಸ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು ಇವತ್ತು ಬಹಳ ನನಗೆ ಅದೇ ಏನ್ ಸಂತೋಷ ಅನಿಸ್ತಪ್ಪ ಅಂತಂದ್ರೆ, ಅಲ್ಪಸಂಖ್ಯಾತರು ಮತ್ತು ದಲಿತರು ಒಂದಾಗಬೇಕು. ಇದು ಈಗಿಂದಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಕರಡು ಸಮಿತಿಯ ಸದಸ್ಯರನ್ನಾಗಿ ಮಾಡಲಿಕ್ಕೆ ಬಹಳ ವಿರೋಧವಾಗಿತ್ತು. ಆ ಸಂದರ್ಭದಲ್ಲಿ ಮಿಸ್ಟರ್ ಗಾಂಧಿ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಕರಡು ಸಮಿತಿಯ ಸದಸ್ಯರನ್ನಾಗಿ ಮಾಡಲಿಕ್ಕೆ ವಿರೋಧ ಮಾಡಿದಾಗ ಆವಾಗಿನ ಲಿಯಾಕತ್ ಅಲಿ ಖಾನ್ ಅನ್ನುವಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರು ಬೆನ್ನಿಲಿಕ್ಕೆ ನಿಲ್ತಾರೆ. ಇದು ಅವಾಗಿನಿಂದ ಇದ್ದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದು ಮತ್ತು ಅಲ್ಪಸಂಖ್ಯಾತರಿರುವಂತಹ ಒಂದು ಒಂದು ಒಡಂಬಡಿಕೆ. ಇದು ಅಷ್ಟೇ ಅಲ್ಲ, ಮಾಡ್ಕೆರೆ ನೀರಿನ ಹೋರಾಟದಲ್ಲಿ ಮಾಡ್ಕೆರೆ ನೀರಿನ ಹೋರಾಟದಲ್ಲಿ ಒಂದು ಸಭೆ ಆಗತ್ತೆ ಮಹಾಡ್ನಲ್ಲಿ. ಸಭೆ ಆದಾಗ ಅಲ್ಲಿರುವಂತಹ ಮನುವಾದಿಗಳು ದಲಿತರನ್ನು ಅಟ್ಟಾಡಿಸ್ಕೊಂಡು ಹೊಡಿತಿರ್ತಾರೆ. ಆವಾಗ ಅವರು ಬೆನ್ನೆಲುಬಿಗೆ ನಿಂತಿದ್ದೆ ಮುಸಲ್ಮಾನರು. ಆವಾಗ ಮುಸಲ್ಮಾನರು ಅವ್ರ ಬೆನ್ನೆಲುಬಿಗೆ ನಿಂತರು. ಅದಾದ ನಂತರ ಮತ್ತೊಂದು ಸಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ಸಭೆ ಮಾಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಸಭೆ ಮಾಡುವ ಜಾಗವನ್ನು ಕ್ಯಾನ್ಸಲ್ ಮಾಡಿದಾಗ, ಸ್ಥಳವನ್ನು ಕ್ಯಾನ್ಸಲ್ ಮಾಡಿದಾಗ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಭೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಲ್ಲಿ ಒಬ್ಬ ಮುಸ್ಲಿಂ ವ್ಯಕ್ತಿ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಿಕೊಳ್ಬೇಕಾಗತ್ತೆ. ಇಂಥ ಸಂದರ್ಭವನ್ನು ನಾವ್ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತು ಮುಸಲ್ಮಾನರಿಗೆ ಅನನ್ಯವಾದ ಸಂಬಂಧವಿದೆ. ಇವತ್ತು ಜಾವೀದ್ ಮನಿಯಾರ್ ಅವರು ನಮ್ಮ ಸೋದರರು ಇವತ್ತು ಜಿಲ್ಲಾಧ್ಯಕ್ಷರಾಗ್ತಾರಪ್ಪ ಅಂದ್ರೆ ಖುಷಿ ಆಯ್ತು. ಯಾಕಪ್ಪ ಅಂತಂದ್ರೆ ಅವರು ಕೂಡ ಬಾಬಾ ಸಾಹೇಬರ ಒಂದು ವಿಚಾರಗಳಿಗೆ ಮನಗಂಡು ಅವರು ಕೂಡ ಬಾಬಾ ಸಾಹೇಬರ ವಿಚಾರದಲ್ಲಿ ಮುನ್ನಡೆಯಲಿ ಅಂತ ನಮಗೆ ಖುಷಿ ಆಯ್ತು. ಯಾಕಂದ್ರೆ ನಾವು ಕೂಡ ಇಪ್ಪತ್ತೈದು ವರ್ಷಗಳಿಂದ ಒಂದು ಸತತವಾಗಿ ಒಂದೇ ಸೈದ್ಧಾಂತಿಕವಾಗಿ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಲ್ಲ, ನನಗೆ ಖುಷಿ ಅನಿಸ್ತಾ ಇದೆ. ಯಾರಾದ್ರೂ ಕೂಡ ಈ ದೇಶದಲ್ಲಿ ಅವರಿವರೇ ಅಂತಲ್ಲ, ಯಾವುದೇ ಜಾತಿ ಜನಾಂಗದವರಾಗಿರ್ಬೋದು. ನಾವಿವತ್ತು ಬಾ ಭಾರತ ಭೀಮಸೇನೆ ಅಂತಂದ್ರೆ ಏ ಇದು ದಲಿತರದು, ಏ ಆ ಭೀಮಾರ್ಮಿ ದಲಿತರದು, ಡಿ ಎಸ್ ಎಸ್ ದಲಿತರದು. ಅರೆ, ಸಂಘಟನೆಗಳ ಉದ್ದೇಶ, ಸಂಘಟನೆ ನಾಯಕತ್ವ ಮೊದಲು ಅದನ್ನ ಅರ್ಥ ಮಾಡ್ಕೋಬೇಕು. ಅಲ್ಲಿ ಏನಿದೆ ಉದ್ದೇಶ, ಯಾರ ನಾಯಕತ್ವ ಇದೆ, ಯಾವ ಸಿದ್ಧಾಂತ ಇದೆ, ಆ ಸಿದ್ಧಾಂತದ ಅಡಿಯಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಒಬ್ಬರಿಗೆ ಬರೆದ್ರ? ಭಾರತ ದೇಶದಲ್ಲಿ ಕೇವಲ ದಲಿತರಿಗೋಸ್ಕರ ಸಂವಿಧಾನ ಬರೆದ್ರ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೋಸ್ಕರ ಸಂವಿಧಾನ ಬರಲಿಲ್ಲ, ಈ ಭಾರತ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಜಾತಿಯ ಜನಾಂಗದವರಿಗೆ ಎಲ್ಲರಿಗೂ ಕೂಡ ಅನ್ವಯವಾಗಿ ಸಂವಿಧಾನ ಬರೆದ್ರು.
ಅಂತ ಒಂದು ಮಹಾಪುರುಷರ ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಏನು ಸಂಘಟನೆಗಳು ಹೋಗ್ತಾವಲ್ಲ, ಅದನ್ನ ಇವತ್ತು ನಾವು ಆ ಸಂಘಟನೆಗಳಂತ ನಾಯಕತ್ವ ಒಪ್ಕೋಬೇಕಾಗತ್ತೆ, ಸಂಘಟನೆಗಳನ್ನು ಒಪ್ಕೋಬೇಕಾಗತ್ತೆ, ಸಂಘಟನೆ ಹಾದಿಯಲ್ಲಿ ನಾವು ಕೂಡ ನಡಿಬೇಕಾಗತ್ತೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಇನ್ನೊಮ್ಮೆ ನಾನು ತಮ್ಮಲ್ಲಿ ನಾನು ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಆ, ನನ್ನ ಸೋದರ ದಿನೇಶ್ ಅವರಿಗೆ, ಸಂಸ್ಥಾಪಕ ಅಧ್ಯಕ್ಷರಾದಂತಹ ಬ್ರದರ್ ದಿನೇಶ್ ಅವರಿಗೆ ನಾನೊಂದು ನಾನು ರಿಕ್ವೆಸ್ಟ್ ಮಾಡ್ಕೋತಾ ವಿನಂತಿ ಮಾಡ್ಕೋತಾ ಇದ್ದೀನಿ. ಭಾರತ ಭೀಮಸೇನೆ ಇಡೀ ರಾಜ್ಯಾದ್ಯಂತ ಒಂದು ಸಂಘಟನೆಯಾಗಿ, ಇಡೀ ದೇಶಾದ್ಯಂತ ಸಂಘಟನೆಯ ಒಂದು ಪ್ರಬಲವಾದ ಸಂಘಟನೆಯಾಗಿ ಹೊರಹೊಮ್ಮಲಿ. ನಮ್ದು ಕೂಡ ನಿಮ್ ಜೊತೆ ನಾವು ಕೂಡ ಇರ್ತೀವಿ, ಎರಡನೇ ಮಾತಿಲ್ಲ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತು ನಮಗೆ ಪ್ರತಿ ಕ್ಷಣ ಕ್ಷಣವೂ ಕೂಡ ನಮ್ಮ ಮನಸ್ಸಿನಲ್ಲಿ ಅದು ಒಂದು ಅಳುಕಾಗಿ ಉಳಿಲಿ. ಅದೇನಪ್ಪಾ ಅಂತಂದ್ರೆ, ಈ ಭಾರತ ದೇಶವನ್ನು ಆಳುವಂತರು ನೀವು ಅಂತ ಹೇಳಿದಾರಲ್ಲ, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಂಘಟನೆ ಮಾಡೋಣ, ಆ ನಿಟ್ಟಿನಲ್ಲಿ ಸಂಘಟನೆಯನ್ನು ಬಲಪಡಿಸೋಣ. ಪಂಚಾಯತಿಂದ ಪಾರ್ಲಿಮೆಂಟ್ ವರೆಗೂ ಕೂಡ ಇಲ್ಲಿರುವಂತ ಬಹುಜನರು ಈ ದೇಶವನ್ನು ಆಳುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಸಂಘಟನೆಗಳು ಮಾಡ್ತೀವಿ, ಸಂಘಟನೆಗಳು ಮಾಡಿ ಸಂಘಟನೆಗಳು ಇಷ್ಟೇ ಉಳಿಬಾರ್ದು. ನಾವು ಸಂಘಟನೆಯಿಂದ ಬೇರೆದವರಿಗೆ ಎಷ್ಟು ಸಹಾಯ ಮಾಡ್ತೀವೋ ಆ ಸಹಾಯದಲ್ಲಿ ಅವರಿಗೆ ನಾವು ನಾವು ಅಧಿಕಾರವನ್ನು ಕೇವಲ ಒಬ್ಬರಿಗೆ ಇಸ್ಕೊಡ್ಬೋದು. ಆದ್ರೆ ಅದೇ ರಾಜ್ಯಾಧಿಕಾರ ನಿಮ್ಮಲ್ಲಿದ್ರೆ, ನಿಮ್ಮಲ್ಲಿ ರಾಜ್ಯಾಧಿಕಾರ ಇದ್ರೆ ನಿಮ್ಮ ಸಮುದಾಯಕ್ಕೆ ಪ್ರತಿಯೊಬ್ಬರಿಗೂ ಕಟ್ಟಕಡೆ ವ್ಯಕ್ತಿಗೂ ಕೂಡ ನೀವು ಸಂವಿಧಾನಾತ್ಮಕ ಹಕ್ಕುಗಳನ್ನು ಕೊಡಿಸುವಂತ ಕೆಲಸ ಮಾಡಬಹುದು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಭಾರತ ಭೀಮಸೇನೆಯ ಸಂಘಟನೆಯ ಒಂದು ಏನು ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ನಾವೆಲ್ಲರೂ ಕೆಲಸ ಮಾಡೋಣ. ಅದ್ರ ಜೊತೆಯಲ್ಲಿ ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೂ ಕೂಡ ನಾನು ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ, ತಾವೆಲ್ಲರೂ ಕೂಡ ಯಾವುದೇ ಒಂದು ಆ ವಿಚಾರಗಳಿಗೆ ಒಳಪಡದೆ ನೀವೆಲ್ಲರೂ ಕೂಡ ಬಹಳ ಒಂದು ತತ್ವ ಸಿದ್ಧಾಂತ ಅಡಿಯಲ್ಲಿ ಸಂಘಟನೆಯನ್ನು ಮುನ್ನಡೆಸ್ರಿ. ನಿಮ್ಗೇನಾದ್ರೂ ತೊಂದರೆಗಳಾದ್ರೆ ನಿಮ್ಮ ರಾಜ್ಯಾಧ್ಯಕ್ಷರು ಇರ್ತಾರೆ, ಹಂಗೇನಾದ್ರೂ ನಿಮ್ಮ ರಾಜ್ಯಾಧ್ಯಕ್ಷರ ಜೊತೆ ಜೊತೆಯಲ್ಲಿ ಸಂಪೂರ್ಣವಾಗಿ ನಾವು ಕೂಡ ಇಲ್ಲೇ ಅಕ್ಕಪಕ್ಕದಲ್ಲಿ ಇರ್ತೀವಿ, ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತ ಯಾವುದೇ ಸಮಸ್ಯೆ ಬಂದರೂ ಕೂಡ, ಅಂತ ಯಾವುದೇ ಮನುವಾದಿ ನಿಮ್ಮನ್ನ ಏನಾದ್ರೂ ಕೂಡ ನಿಮ್ಮನ್ನ ಟಚ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ ಅಂತವರಿಗೆ ತಕ್ಕ ಉತ್ತರ ಕೊಡ್ಲಿಕ್ಕೆ ನಾವೆಲ್ಲರೂ ಸಿದ್ಧರಿದ್ದೀವಿ ಅನ್ನೋ ಈ ಸಂದರ್ಭದಲ್ಲಿ ಮಾತು ಹೇಳ್ತಾ ನನಗೆ ಕರೆಸಿ ಸನ್ಮಾನಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಪಿತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭಾರತ್ ಪಿತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭಾರತ್ ಪಿತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ ಭೀಮ್, ಜೈ ಭಾರತ್.